3, 2, 1.
Let's go.
Verona ಅನ್ನುವಂತಹ ಒಂದು ನಗರ. ಇಲ್ಲಿ ಎರಡು ದೊಡ್ಡ ಮನೆತನಗಳು, ಒಂದು ಮಾಂಟ್ಯಾಗ್ಯೂ, ಎರಡನೇದು ಕ್ಯಾಪುಲೆಟ್ ಅಂತ. ಇವರ ಮಧ್ಯೆ ದ್ವೇಷ ಅಂತಹದ್ದು, ಕತ್ತಿ ತೆಗೆದ್ರೆ ಸಾಕು ರಕ್ತ ಹರಿಯೋದು. ಆದರೆ ಆ ದ್ವೇಷದ ಮಧ್ಯೆ ಕೂಡ ಹುಟ್ಟುತ್ತೊಂದು ಸುಂದರವಾಗಿರ್ತಕ್ಕಂತಹ ಪ್ರೀತಿ. ಅದು ಪ್ರಪಂಚಕ್ಕೆ ಪರಿಚಯಿಸ್ಕೊಡ್ತು ಪ್ರೀತಿಸುವಂತಹ ರೀತಿ. ಇಲ್ಲಿ ಮಾಂಟೆಗ್ಯೂ ಮನೆತನಕ್ಕೆ ರೋಮಿಯೋ ಸೇರಿದ್ರೆ, ಕ್ಯಾಪುಲೇಟ್ ಮನೆತನಕ್ಕೆ ಜೂಲಿಯಟ್ ಸೇರಿರ್ತಾಳೆ. ಈ ಮನೆತನದ ದ್ವೇಷಗಳ ನಡುವೆಯೂ ಬದುಕ್ತಿದ್ದವನು ರೋಮಿಯೋ. ಅವನ ಮನಸ್ಸು ಅಂದಿನವರೆಗೂ ಕೂಡ ರೋಸ್ಲೈನ್ ಅನ್ನುವ ಹುಡುಗಿಯ ಮೇಲೆ ಒಲವಿಟ್ಟಿರುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಆಕೆನ ನೋಡ್ಬೇಕಂತಾನೇ ರೋಮಿಯೋ ವೇಷ ಮರೆಸ್ಕೊಂಡು ಕ್ಯಾಪುಲೇಟ್ ಮನೆತನ ಏರ್ಪಡಿಸಿರ್ತಕ್ಕಂತಹ ಭರ್ಜರಿ ಪಾರ್ಟಿಗೆ ಬಂದಿರ್ತಾನೆ. ಪಾರ್ಟಿ ಅಂದರೆ ಕೇಳಬೇಕಾ, ಅಲ್ಲಿ ಬೆಳಕು, ಸಂಗೀತ, ನೃತ್ಯ, ಒಂಥರ ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಆದರೆ ಅಲ್ಲೇ ವಿದಿತ ನಾಟ ಶುರು ಮಾಡ್ತು. ಏನು, ರೋಸ್ಲೈನ್ಗಾಗಿ ಬಂದಿರತಕ್ಕಂತಹ ರೋಮಿಯೋ ಕಣ್ಣು ಬಿದ್ದಿದ್ದೇ ನಮ್ಮ ಕಥಾನಾಯಕಿ ಜೂಲಿಯಟ್ ಮೇಲೆ. ಯಾಕೋ ಗೊತ್ತಿಲ್ಲ, ಮೊದಲನೇ ಸಾರಿ ಅವಳನ್ನ ನೋಡಿದ ತಕ್ಷಣನೇ ಅವನ ಮನ್ಸು ಬದಲಾಗೋಗ್ಬಿಡುತ್ತೆ. Maybe love at first sight ಅಂತ ಏನೋ ಅಂತಾರಲ್ಲ, ಇರ್ಬೋದೇನೋ. ಶತ್ರುತ್ವದ ಗೋಡೆಗಳನ್ನು ದಾಟಿದ ಈ ಕಣ್ಣೋಟ ಇತಿಹಾಸದ ಶಾಶ್ವತ ಪ್ರೇಮ ಕಥೆಗೆ ಜನ್ಮ ಕೊಟ್ಟಿತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವಳನ್ನು ನೋಡುತ್ತಾ ಅವಳ ಸೌಂದರ್ಯಕ್ಕೆ ಮಾರು ಹೋಗಿರ್ತಕ್ಕಂತಹ ರೋಮಿಯೋ ಜೂಲಿಯಟ್ನ ಯಾವ ರೀತಿಯಿಂದ ವರ್ಣನೆ ಮಾಡ್ತಾನೆ, ಹಾಗೆ ಮುಂದೆ ಜೂಲಿಯಟ್ ರೋಮಿಯೋನ ಯಾವ ರೀತಿಯಿಂದ ವರ್ಣನೆ ಮಾಡ್ತಾಳೆ ಅನ್ನೋದೇ ನಿಮಗೆ ಕೊಟ್ಟಿರುವಂತಹ ಪದ್ಯ. ಓಕೆ, ಈಗ ನೇರವಾಗಿ ಪದ್ಯಕ್ಕೆ ಹೋಗೋಣ. ಇಲ್ಲಿ ಮೊದಲನೇದಾಗಿ ರೋಮಿಯೋ ಹೇಳ್ತಾನೆ, ಜೂಲಿಯಟ್ನ ವರ್ಣಿಸ್ತಾನೆ. Oh, she doth teach the torches to burn bright. ಇಲ್ಲಿ ರೋಮಿಯೋ ಹೇಳ್ತಾನೆ ಅವಳಿಗೆ, ಅಂದ್ರೆ ಯಾರಿಗೆ? ಜೂಲಿಯಟ್ಗೆ. ಟಾರ್ಚಸ್ ಅಂದ್ರೆ ದೀಪಗಳು ಅಂತ ಅನ್ಕೊಳ್ಳೋಣ. ದೀಪಗಳಿಗೆ ಹೇಗೆ ಹೊಳೆಯಬೇಕೆಂದು ಕಲಿಸು ಅಂತ ಜೂಲಿಯಟ್ ಹೇಳ್ತಾನೆ. ಅಂದ್ರೆ ಇಲ್ಲಿ ಅರ್ಥ, ಅವಳ ಸೌಂದರ್ಯವನ್ನ ದೀಪಗಳ ಬೆಳಕಿಗಿಂತಲೂ ಹೆಚ್ಚಾಗಿದೆ ಅಂತ ರೋಮಿಯೋ ವರ್ಣನೆ ಮಾಡ್ತಾನೆ. ಹಾಗೆ ಮುಂದಕ್ಕೆ ಅವನು ಹೇಳ್ತಾನೆ, it seems she hangs upon the cheek of night like a rich jewel in an Ethiop's ear.
ಅಂದರೆ ಅವನಿಗೆ ಕತ್ತಲಾದ ರಾತ್ರಿ ಮಧ್ಯೆ ಹೊಳೆಯುವಂಥ ರತ್ನದಂತೆ ಕಾಣಿಸ್ತಾಳಂತೆ. ಇಲ್ಲಿ ಈಥಿಯೋಪ್ ಅಂದರೆ Shakespeare ಕಾಲದಲ್ಲಿ ಒಬ್ಬ ಕಪ್ಪಾದ ವ್ಯಕ್ತಿ ಅಂತ ಅರ್ಥ. ಇಲ್ಲಿ ರೋಮಿಯೋ ಏನು ಹೇಳಕ್ ಹೊರಟಿದ್ದಾನೆ ಅಂದ್ರೆ, ಜೂಲಿಯೆಟ್ ಕಪ್ಪಾದ ವ್ಯಕ್ತಿಯ ಕಿವಿಯಲ್ಲಿ ಹೊಳೆಯುವಂತಹ ಒಂದು ಅಮೂಲ್ಯವಾಗಿರ್ತಕ್ಕಂಥ ರತ್ನ ಥರ ಕಾಣಿಸ್ತಾ ಇದ್ದಾಳೆ ಅಂತ ಅವಳ ಸೌಂದರ್ಯನ ಇಲ್ಲಿ ರೋಮಿಯೋ ವರ್ಣನೆ ಮಾಡ್ತಾ ಇದ್ದಾನೆ. ಅಂದ್ರೆ ಕಪ್ಪಾಗಿರೋ ವ್ಯಕ್ತಿಯ ಕಿವಿಯಲ್ಲಿರ್ತಕ್ಕಂತಹ ಅತ್ಯಮೂಲ್ಯ ರತ್ನ ಥರ ಕಾಣಿಸ್ತಿರ್ತಾಳೆ ಜೂಲಿಯೆಟ್ ಅಂತ ಅವನು ಹೇಳ್ತಾನೆ. ಹಿಂಗೆಲ್ಲ ವರ್ಣನೆ ಮಾಡ್ತಾರೆ. ನೆಕ್ಸ್ಟ್ ಮುಂದುವರೆದವನು ಹೇಳ್ತಾನೆ, beauty too rich for use, beauty too rich for use, for earth too dear. ಇಲ್ಲಿ ಅವನು ಹೇಳ್ತಾನೆ ಜೂಲಿಯೆಟ್ನ beauty too rich for use, for earth too dear. ಈ ಸೌಂದರ್ಯ ಭೂಮಿಗೆ ತುಂಬ ಅಮೂಲ್ಯ, ಅಷ್ಟೊಂದು ಅಮೂಲ್ಯವಾಗಿರ್ತಕ್ಕಂಥ ಸೌಂದರ್ಯ ಈ ಜಗತ್ತು ಹೊಂದೋದಕ್ಕೇ ಅರ್ಹ ಇಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ತಾನೆ ಅವನು. ಮುಂದುವರೆದವನು ಹೇಳ್ತಾನೆ, so shows a snowy dove trooping with crows as yonder lady who e'er her fellows shows. ಇಲ್ಲಿ ಅವನು ಜೂಲಿಯಟ್ನ ಕಂಪೇರ್ ಮಾಡ್ತಾನೆ, ಅಂದ್ರೆ ಹೋಲಿಕೆ ಮಾಡ್ತಾನೆ. ಏನಂತ? So shows a snowy dove trooping with crows, ಕಾಗೆಗಳ ನಡುವೆ ಒಂದು ಬಿಳಿ ಹಕ್ಕಿ ಥರ ಅಥವಾ ಬಿಳಿ ಪಾರಿವಾಳ ಥರ ಜೂಲಿಯಟ್ ಮಿನುಗ್ತಿರ್ತಾಳೆ ಅಂತ ಹೇಳ್ತಾನೆ. ಇತರರ ಸೌಂದರ್ಯ ಇರುತ್ತಲ್ಲ, ಆಕೆಯೊಂದಿಗೆ ಹೋಲಿಕೆ ಮಾಡಿದ್ರೆ ಕೇವಲ ಸಾಮಾನ್ಯ, ಅಂದ್ರೆ ಏನೂ ಅಲ್ಲ ಅಂತ ಅರ್ಥ. ಅಂದ್ರೆ ಆಕೆ ಸ್ಟೇಜ್ ಮೇಲೆ ಡಾನ್ಸ್ ಮಾಡ್ತಿರ್ಬೇಕಾದ್ರೆ ಕಾಗೆಗಳ ನಡುವೆ ಒಂಥರ ಬಿಳಿ ಪಾರಿವಾಳ, ಶ್ವೇತ ಪಾರಿವಾಳ ಥರ ಮಿನುಗ್ತಿರ್ತಾಳೆ ಅಂತ ಹೇಳ್ತಾನೆ ಆಕೆಯ ಸೌಂದರ್ಯವನ್ನ. ಮುಂದುವರೆದು ಹೇಳ್ತಾನೆ, the measure done I watch her place of stand and touching hers make blessed my rude hand ಅಂತ. ಡಾನ್ಸ್ ಮುಗಿದ ನಂತರ, the measure done, dance ಮುಗಿದ ನಂತರ ಆಕೆ ಎಲ್ಲಿ ನಿಂತಿರ್ತಾಳೆ ಅನ್ನೋದನ್ನು ನಾನು ಗಮನಿಸ್ತೀನಿ. I watch her place of stand, touching hers make blessed my rude hand. ಅವಳ ಕೈಗೆ ಸ್ಪರ್ಶ ಮಾಡಿದ್ರೆ ನನ್ನ ರೂಡ್ ಹ್ಯಾಂಡ್ ಒಂಥರ ಪವಿತ್ರವಾಗುತ್ತೆ, ಒಂಥರ ಪರಿಶುದ್ಧವಾಗುತ್ತೆ ಅಂತ ಅನ್ಕೊಂತಾನೆ ಅವನು. The measure done I watch her place of stand and touching hers make blessed my rude hand. Dance ಮುಗಿದ ನಂತರ ಆಕೆ ಎಲ್ಲಿ ಅದು ನಾನು ಗಮನಿಸ್ತೀನಿ, ಹೋಗಿ ಆಕೆ ಕೈಗೆ ಸ್ಪರ್ಶ ಮಾಡಿದ್ರೆ ನನ್ನ ಕೈ ಪರಿಶುದ್ಧವಾಗುತ್ತೆ, ಪವಿತ್ರವಾಗುತ್ತೆ, ಶುದ್ಧವಾಗುತ್ತೆ ಅಂತ ಅನ್ಕೊಂತಾನ ಅವನು. ಇನ್ನು ಕೊನೆಯ ಲೈನಲ್ಲಿ ಹೇಳ್ತಾನೆ, did my heart love till now, did my heart love till now, forswear its sight, for I never saw true beauty till this night ಅಂತ. ರೋಮಿಯೋ ಅಚ್ಚರಿಂದ ಹೇಳ್ತಾನೆ, ಇದುವರೆಗೂ ನಾನು ಪ್ರೀತಿಸಿದ್ದೆನಾ?
ಅಥವಾ did my heart love till now? ಇದುವರೆಗೂ ನನ್ನ ಹೃದಯ ಪ್ರೀತಿಸಿದನಾ? ಇಲ್ಲ, ನಿಜವಾದ ಸೌಂದರ್ಯವನ್ನ ನಾನು ಈ ರಾತ್ರಿ ತನಕ ನೋಡಿಯೇ ಇರಲಿಲ್ಲ ಅಂತ. ಅಂದ್ರೆ ರೋಸಲಿನ ಮರ್ತ್ಬಿಟ್ಟು ಅವನಾಯ್ತು, ಅವನಿಗೆ ಪ್ರೀತಿಯ ನಿಜವಾದ ಅನುಭವ ಅವಾಗಾಯ್ತಂತೆ, ಯಾವಾಗ? ಜೂಲಿಯಟ್ನ ನೋಡಿದಾಗ. ಸೊ ಅದಕ್ಕೆ ಹೇಳ್ತಾನಲ್ಲ, did my heart love till now, for swear at sight, for I never saw true beauty till this night. ಅಲ್ಲಿವರೆಗೂ ಅಂತಹ ಒಂದು ನೈಜ ಪ್ರೀತಿಯನ್ನು ನೋಡೇ ಇರ್ಲಿಲ್ವಂತೆ. Here it is not one side love. Romeo ಹೆಂಗೆ ಜೂಲಿಯಟ್ನ ನೋಡಿದಾಗ ಪ್ರೀತಿಲಿ ಬಿದ್ದು ಅವಳ ಸೌಂದರ್ಯಕ್ಕೆ ಮಾರು ಹೋಗಿರ್ತಾನೋ, ಹಂಗೆ ಜೂಲಿಯಟ್ ಮೇಡಮು ಸಹ ರೋಮಿಯೋನ ನೋಡಿದ ತಕ್ಷಣ
महबूबा मैं तेरी महबूबा, महबूबा मैं तेरी महबूबा।
ಈಗ ಹೆಂಗೆ ಅಂದ್ರೆ ರೋಮಿಯೋ ಜೂಲಿಯಟ್ನ ವರ್ಣನೆ ಮಾಡೋದಲ್ಲ, ಅದೇ ರೀತಿಯಿಂದ ಜೂಲಿಯಟ್ ಕೂಡ ರೋಮಿಯೋನ ವರ್ಣನೆ ಮಾಡ್ತಾ ಇದ್ದಾಳೆ. ಹೆಂಗೆ ಅಂತ ನೋಡ್ತಾ ಹೋಗೋಣ. Come night, come Romeo, come thou day in night. Come night, come Romeo, come thou day in night. Juliet ಕಾತುರತೆಯಿಂದ ಕರೀತಾ ಇದ್ದಾಳೆ. ಕಮ್ ನೈಟ್, ಓ ರಾತ್ರಿಯೇ ಬಾ. ಕಮ್ ರೋಮಿಯೋ, ರೋಮಿಯೋ ನೀನೂ ಕೂಡ ಬಾ. ಥೌ ಡೇ ಇನ್ ನೈಟ್ ಅಂದ್ರೆ ಕತ್ತಲೆಯ ಮಧ್ಯೆ ಪ್ರಕಾಶಮಾನವಾದ ಹಗಲಿನಂತೆ ನೀನು ಬಾ ಅಂತ ರೋಮಿಯೋನ ವರ್ಣಿಸ್ತಾ ಇದ್ದಾಳೆ. ಅಂದ್ರೆ ಅವಳಿಗೆ ಕತ್ಲೆಯಲ್ಲೂ ಕೂಡ ರೋಮಿಯೋ ಸೂರ್ಯನಂತೆ ಕಾಣ್ತಾನಂತೆ. ಮುಂದುವರೆದು ಹೇಳ್ತಾಳೆ, for thou wilt lie upon the wings of night, whiter than new snow on a raven's back. ಇಲ್ಲಿ ಜೂಲಿಯಟ್ ತನ್ನ ಮನಸ್ಸಿನಲ್ಲಿ ರೋಮಿಯೋನ ಸೌಂದರ್ಯವನ್ನು ವರ್ಣಿಸ್ತಾಳೆ. ರೋಮಿಯೋ, ನೀನು ರಾತ್ರಿ ರೆಕ್ಕೆಗಳ ಮೇಲೆ ಬಂದು ನನ್ನ ಹೃದಯ ಬಳೆಯಲ್ಲಿ ಕುಳಿತುಕೋ. ಅಲ್ಲಿ ವಿಂಗ್ಸ್ ಆಫ್ ನೈಟ್ ಅಂದ್ರೆ ರಾತ್ರಿ ಎಂಬ ಕತ್ತಲೆ ಆಕಾಶವನ್ನ ಕಾವ್ಯಮಯವಾಗಿ ರೆಕ್ಕೆ ಅಂತ ಕಲ್ಪನೆ ಮಾಡಿದ್ದಾಳೆ. ಆ ಕತ್ತಲೆ ಅವನನ್ನ ಹೊತ್ತು ತರುತ್ತದೆ ಅನ್ನುವಂಥ ಭಾವನೆ. ಮುಂದೆ ಅವಳು ಹೋಲಿಕೆ ಮಾಡ್ತಾಳೆ, ನೀನು ಹೊಸ ಬಿದ್ದ ಹಿಮದಂತೆ ಮಿನುಗ್ತೀಯ, ಅಂದ್ರೆ ಇವಾಗ ತಾನೇ ಬಿದ್ದಿರುವಂತ ಹಿಮದಂತೆ ಮಿನುಗ್ತೀಯ, ಅದು ಕಾಗೆಯ ಕಪ್ಪು ಬೆನ್ನಿನ ಮೇಲೆ ಬಿದ್ದಂತೆ. ಇದರ ಅರ್ಥ ಇಷ್ಟೇ, ಕತ್ತಲೆ ಆಕಾಶದ ಮಧ್ಯೆ ರೋಮಿಯೋನ ಸೌಂದರ್ಯ ಬೆಳಕಿನಂತೆ ಮುತ್ತಿನಂತೆ ಹೊಳೆಯುತ್ತಿತ್ತು. ಕತ್ತಲೆಯ ಹಿನ್ನೆಲೆಯಲ್ಲಿ ಅವನು ಇನ್ನೂ ಹೆಚ್ಚು ಪ್ರಭಾವಶಾಲಿಯಾಗಿ ಕಾಣಿಸ್ತಾ ಇದ್ದ ಅಂತ. ಮುಂದುವರೆದು ಹೇಳ್ತಾಳೆ, come gentle night, come loving black browed night ಅಂತ. Come gentle night, come loving ಅಂದ್ರೆ ಇಲ್ಲಿ ಅರ್ಥ ಏನು ಅಂದ್ರೆ, ಇಲ್ಲಿ ಜೂಲಿಯಟ್ ರಾತ್ರಿ ಜೊತೆ ಇಂಟರಾಕ್ಟ್ ಮಾಡ್ತಾಳೆ. ಅಂದ್ರೆ ಕವಿಯ ಕಲ್ಪನೆ. ಅವಳಿಗೆ ರಾತ್ರಿ ಅಂದ್ರೆ ಕೇವಲ ಕತ್ಲೆ ಅಷ್ಟೇ ಅಲ್ಲ, ಅದು ಅವಳ ಪ್ರೀತಿಯ ಒಂದು ಫ್ರೆಂಡ್, ಲೈಕ್ ಅ ಸ್ನೇಹಿತ, ಪ್ರೀತಿಯ ಸಾಕ್ಷಿ. ಅವಳು ರಾತ್ರಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತಿರ್ತಾಳೆ. ಯಾಕಂತಂದ್ರೆ ರಾತ್ರಿ ಬಂದ್ರೆ ರೋಮಿಯೋ ಜೊತೆ ಅವಳು ಭೇಟಿ ಆಗ್ಬೋದಲ್ವಾ, ಅದಕ್ಕೆ ಕರಿತಾಳೆ, ಬಾ ಸೌಮ್ಯವಾದ ರಾತ್ರಿ, ಪ್ರೀತಿಪೂರ್ಣವಾದ ಕಪ್ಪು, ಲೈಕ್ ಕಪ್ಪು ಕುಳಿ ಅಥವಾ ಕಪ್ಪು ಹುಬ್ಬು ಅಂತ ಕರಿತೀವಲ್ಲ, ಅದನ್ನ ಕರೀತಾ ಇದ್ದಾಳೆ. ಅವಳು ಮುಂದುವರೆದು ಹೇಳ್ತಾಳೆ, give me my Romeo, Give me my Romeo, and when I shall die, take him and cut him out in little stars. ಅವಳು ಹೇಳ್ತಾಳೆ, ನನ್ನ ರೋಮಿಯೋನ ನನಗೆ ಕೊಡು, ನಂತರ when I shall die, ನಾನು ಸಾಯುವಾಗ, take him and cut him out in little stars, ನಂತರ ನಾನು ಸಾಯುವಾಗ ಅವನನ್ನು ನಕ್ಷತ್ರಗಳಾಗಿ ಕತ್ತರಿಸಿಬಿಡು. ಅಂದ್ರೆ ಅವಳಿಗೆ ರೋಮಿಯೋನ ಸೌಂದರ್ಯ ಎಷ್ಟು ದೊಡ್ಡದು ಅಂದ್ರೆ ಅವನು ನಕ್ಷತ್ರಗಳಾಗಿ ಆಕಾಶವನ್ನೇ ಕೂಡ ಮಿನುಗಿಸಬಲ್ಲ ಅಂತ ಅವಳು ವರ್ಣನೆ ಮಾಡ್ತಾ ಇರೋದು. ಹಾಗೆ ಮುಂದುವರೆದು ಹೇಳ್ತಾಳೆ, and he will make the face of heaven so fine that all the world will be in love with night and pay no worship to the garish sun ಅಂತ. ಅವಳು ಕನ್ಸ್ ಕಾಣ್ತಾಳೆ, ಅವನಿಂದ ಆಕಾಶವೇ ಸುಂದರವಾಗಿ ಹೋಗುತ್ತ. ಆಗ ಈ ಜಗತ್ತೇ ಸೂರ್ಯನನ್ನ ಬಿಟ್ಟು, ಸೂರ್ಯ ಬೇಡ ನಮ್ಗೆ, ಈ ಜಗತ್ತು ಸೂರ್ಯನನ್ನು ಬಿಟ್ಟು ರಾತ್ರಿಯನ್ನೇ ಪ್ರೀತಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದ್ರೆ ರೋಮಿಯೋನ ಮಹಿಮೆ ಸೂರ್ಯನನ್ನೇ ಮರೆ ಮಾಡಬಲ್ಲ ಅಂತ ಒಂದು ಶಕ್ತಿಯನ್ನು ಹೊಂದಿದೆ ಅಂತ ಜೂಲಿಯಟ್ ಭಾವಿಸ್ತಾಳೆ. ಹೀಗೆ Shakespeare ಬರೆದ ಈ ಅದ್ಭುತ ಕಾವ್ಯ ಭರಿತ ದೃಶ್ಯದಲ್ಲಿ ರೋಮಿಯೋ ಮೊದಲನೇ ಬಾರಿ ಜೂಲಿಯೆಟ್ನ ನೋಡಿದ ಕ್ಷಣ ಅವನು ಅವಳನ್ನ ಸ್ವರ್ಗದ ರತ್ನದಂತೆ ಕಾಣ್ತಾನೆ. ಇನ್ನೊಂದು ಕಡೆ ಜೂಲಿಯೆಟ್ಗೂ ಕೂಡ ರಾತ್ರಿ ಅಂದ್ರೆ ಕೇವಲ ಕತ್ಲೆ ಅಷ್ಟೇ ಅಲ್ಲ, ಅದು ಅವಳ ಪ್ರೀತಿಯ ಸಾಕ್ಷಿ ಕೂಡ ಆಗಿರುತ್ತೆ. ರೋಮಿಯೋನನ್ನ ಭೇಟಿಯಾಗುವ ಒಂದು ಅವಕಾಶ ಈ ಇಬ್ಬರ ಮಾತುಗಳಲ್ಲಿ ನಾವು ನೋಡ್ತೀವಿ ಅಲ್ವಾ? ಪ್ರೀತಿಯ ಮೊದಲ ಅನುಭವ, ಅದರ ನಿರಪರಾಧ ಸೌಂದರ್ಯ ಮತ್ತು ಅದ್ಭುತ ಭಾವನೆ. ಅದರ ವೀಕ್ಷಕರೇ, ಇದು ಕೇವಲ ಪ್ರೇಮ ಕತೆ ಅಲ್ಲ, ಇದು ಡೆಸ್ಟಿನಿ, ಇದು ಸ್ಯಾಕ್ರಿಫೈಸ್, ಇದು ಲವ್ ಅಂದ್ರೆ ಎಷ್ಟು ಪವರ್ಫುಲ್ ಅನ್ನೋದನ್ನ ತೋರಿಸುವಂತಹ ಒಂದು ಅದ್ಭುತ ಕತೆ. ಇದೇ ಇಂದಿನ ಲೆಸನ್. ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಪ್ರೀತಿ, ತ್ಯಾಗ, ಜೀವನ ಎಲ್ಲವನ್ನ ಕಲಿಸುವಂಥ ಈ ರೋಮಿಯೋ ಜೂಲಿಯೆಟ್ ಕಥೆಯಿಂದ ನೀವೇನು ಕಲ್ತ್ರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ನಿಮ್ಮ ಪ್ರತಿಕ್ರಿಯೆಗಳು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ತುಂಬ ಎನರ್ಜಿ ಕೊಡುತ್ತೆ. ಆ್ಯಂಡ್ ಪ್ಲೀಸ್ subscribe ಮಾಡ್ಕೊಳ್ದೇ ವಿಡಿಯೋನ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.